ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನು ಗುರಿಯಾಗಿಸಿಕೊಂಡು ನಡೆದ ಭೀಕರ ಭಯೋತ್ಪಾದಕ ದಾಳಿಯಲ್ಲಿ ಹುತಾತ್ಮರಾದವರಿಗೆ ಗೌರವ ಮತ್ತು ಒಗ್ಗಟ್ಟಿನ ಸಂಕೇತವಾಗಿ ಮೊಂಬತ್ತಿ ನಡಿಗೆಯ ಮೂಲಕ ತಾಲೂಕಿನ ಪಟ್ಟಣದ ಬಾಪೂಜಿ ಸರ್ಕಲ್ ಬಳಿ ಮರಣ ಹೊಂದಿದ ಮೃತರ ಆತ್ಮಕ್ಕೆ ಶಾಂತಿ ಕೋರಲಾಯಿತು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಏಜಾಜ್ ಪಾಷಾ, ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ವಕೀಲರಾದ ಶಿವಕುಮಾರ್ ರವರ ಅಧ್ಯಕ್ಷತೆಯಲ್ಲಿ ಉಗ್ರರ ದಾಳಿ ಖಂಡಿಸಿ ಮೊಂಬತ್ತಿ ಮೆರವಣಿಗೆ ನಡೆಸಿ ಭಯೋತ್ಪಾದಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಏಜಾಜ್ ಪಾಷಾ ಮಾತನಾಡಿ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ಕೃತ್ಯಗಳು ಅತ್ಯಂತ ಖಂಡನೀಯ. ಈ ಅಮಾನವೀಯ ಹತ್ಯೆಯನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಭಯೋತ್ಪಾದಕರ ವಿರುದ್ಧ ಉಗ್ರ ಕ್ರಮ ಕೈಗೊಳ್ಳಲು ಕೇಂದ್ರ ಸರ್ಕಾರ ತಕ್ಷಣ ಮುಂದಾಗಬೇಕೆಂದು ಒತ್ತಾಯಿಸಿದರು.
ಬಂಧುಗಳೇ, ಇವತ್ತು ನಮ್ಮ ರಾಜ್ಯದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರ ಆದೇಶದ ಮೇರೆಗೆ ನಿನ್ನೆ ನಡೆದ ಕಾಶ್ಮೀರ್ನಲ್ಲಿ ಏನೋ ಒಂದು ನಮ್ಮ ಭಾರತೀಯರ ಮೇಲೆ ಒಂದು ಕೃತಿಯನ್ನು ಉಗ್ರ ದಾಳಿ ಮಾಡಿದ್ದಾರೆ ಅಂತದ್ದು ಅದ್ರ ಬಗ್ಗೆ ಖಂಡಿಸಬೇಕು ಅಂತ ಬಿಟ್ಟು ಹೇಳಿ ಒಂದು ತೀರ್ಮಾನ ತಗೊಂಡು ಅದ್ರ ಬಗ್ಗೆ ನಾವು ಇವತ್ತು ಸೇರಿದ್ದೀವಿ. ಅದ್ರ ಬಗ್ಗೆ ತೀವ್ರವಾಗಿ ನಾವು ಖಂಡಿಸ್ತೇವೆ. ಮತ್ತೆ ನಮ್ಮ ಯಾರು ನಮ್ಮಲ್ಲಿ ನಮ್ಮ ಕರ್ನಾಟಕದಲ್ಲವರು ಕೂಡ ಮೂರ್ನಾಲ್ಕು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಮತ್ತೆ ಅವ್ರಿಗೂ ಕೂಡ ಇವತ್ತು ಇಡೀ ದೇಶ ಭಾರತ ದೇಶದ ಇಪ್ಪತ್ತೆಂಟು ಜನಕ್ಕೆ ನಾವು ಇವತ್ತು ಸಂತಾಪ ಸೂಚನೆ ಸೂಚಿಸ್ತೇವೆ. ಮತ್ತೆ ಅವ್ರ ಮನೆಯವ್ರಿಗೆ ಶಾಂತಿ ಕೋರಿ ಅವರ ಅವರ ಶರೀ ಆತ್ಮ ಶರೀರಕ್ಕೆ ಅವರು ತುಂಬಾ ಒಳ್ಳೇದಾಗ್ಲಿ ಅಂತ ಬಿಟ್ಟು ಹೇಳಿ ಇವತ್ತು ಈ ಮಾತಾಡೋಕೆ ಅವಕಾಶ ನನಗೆ ಆರೋಗ್ಯ ಸರಿ ಇಲ್ಲ.
ಯೂತ್ ಕಾಂಗ್ರೆಸ್ ಅಧ್ಯಕ್ಷ ವಕೀಲರಾದ ಶಿವರಾಜ್ ಮಾತನಾಡಿ, ಈ ರೀತಿಯ ದುಷ್ಕೃತ್ಯಗಳು ಪುನರಾವರ್ತನೆಯಾಗದಂತೆ ಮುಕ್ತ, ಭದ್ರ ಹಾಗೂ ಶಾಂತಿಯುತ ವಾತಾವರಣ ನಿರ್ಮಿಸಲು ಕೇಂದ್ರ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು. ನಾವು ಕೇಂದ್ರ ಸರ್ಕಾರ ಕೈಗೊಳ್ಳುವ ಎಲ್ಲಾ ಸೂಕ್ತ ಕ್ರಮಗಳಿಗೆ ಸಂಪೂರ್ಣ ಬೆಂಬಲ ನೀಡುತ್ತೇವೆಂದು ತಿಳಿಸಿದರು.
ಈ ಒಂದು ಮೆರವಣಿಗೆಯಲ್ಲಿ ಮಾನ್ಯ ತಾಲೂಕು ಅಧ್ಯಕ್ಷರಾದಂಥ ಎ ಎಚ್ ಪಾಷಣ್ಣವರು, ಹಾಗೆ ಟೌನ್ ಅಧ್ಯಕ್ಷರಾದಂಥ ಪ್ರಕಾಶ್ ಪ್ರಕಾಶ್ ಅವರು, ಇವರೆಲ್ಲರೂ ಕೂಡ ಬಂದು ಭಾಗವಹಿಸಿದ್ದಾರೆ. ಹಾಗೆ ವಕ್ತಾರರಾದಂಥ ಅಶೋಕ್ ಅವರು, ಹಾಗೆ ಮಹಿಳಾ ಅಧ್ಯಕ್ಷರಾದ ಸೌಮ್ಯ ಮಂಜುನಾಥ್.
ತಾಲೂಕು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಸೌಮ್ಯ ಮಂಜುನಾಥ್, ಟೌನ್ ಕಾಂಗ್ರೆಸ್ ಅಧ್ಯಕ್ಷರಾದ ಸ್ಟುಡಿಯೋ ಪ್ರಕಾಶ್, ಕಾಂಗ್ರೆಸ್ ವಕ್ತಾರ ಅಶೋಕ್ ಹಾಗೂ ಹಜಾರುದ್ದೀನ್ ಮಾತನಾಡಿದರು.
ಶಿವರಾಜ್ ಅವರು ಮತ್ತು ಅಜರ್ ಪಾಷ್ ಅವರ ನೇತೃತ್ವದಲ್ಲಿ ಮತ್ತು ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಸೌಮ್ಯ ಅವರ ನೇತೃತ್ವದಲ್ಲಿ ಮತ್ತೆ ನಮ್ಮ ಬ್ಲಾಕ್ ಅಧ್ಯ H D kote block ಅಧ್ಯಕ್ಷರಾದಂಥ ಏಜಾಜ್ ಪಾಷ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಏನು ಪಲ್ಗಾಮದಲ್ಲಿ ಏನು ಕಾಶ್ಮೀರದಲ್ಲಿ ನಡೆದಂತ ಹತ್ಯಾಕಾಂಡನ ವಿರೋಧಿಸಿ ಈ ಒಂದು ಮೌನ ಮೆರವಣಿಗೆಯನ್ನು ನಾವು ಮಾಡಿ ಏನು ಅಲ್ಲಿ ನಡೆದಂತ ಘಟನೆಯನ್ನು ಖಂಡಿಸಿ.
ಹಿಡ್ಕೊಂಡು ನಾವು ಇವತ್ತು ಅಖಂಡ ಭಾರತದಲ್ಲಿ ಏನು ಉಗ್ರವಾದ ನಡೀತಾ ಇದೆ ಅದನ್ನ ಖಂಡಿಸಬೇಕು, ಮಾನವ ಶಾಂತಿಯನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಇವತ್ತು ಕಾಶ್ಮೀರದಲ್ಲಿ ಏನ್ ನಡೆದಂತ ಘಟನೆ ಏನಿದೆ, ಕರ್ನಾಟಕದ ಎಷ್ಟು ಮಂದಿ ಅವರು ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಡ್ಲಿ. ನಮ್ಮ ತಾಲೂಕು ಕಾಂಗ್ರೆಸ್ ನಮ್ಮ ಕಾಂಗ್ರೆಸ್ ಪಕ್ಷ ಕೇಂದ್ರ ಸರ್ಕಾರವನ್ನ ಆಗ್ರಹಿಸುತ್ತೆ, ಇದರಲ್ಲಿ ನೀವು ವಿಫಲತೆಯನ್ನು ಹೊಂದಿದ್ದೀರಿ, ಇನ್ನು ಉಗ್ರವಾದವನ್ನ ಮಟ್ಟ ಹಾಕ್ಬೇಕು, ನೀವು ಇಡೀ ಅಖಂಡ ಭಾರತದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು. ಇದಕ್ಕೆ ಯಾವುದೇ ಜಾತಿ ಬಣ್ಣವನ್ನು ಬಳಿಕೂಡ್ದು ಮಾನವನಲ್ಲಿ ಇರ್ತಕ್ಕಂಥ ಉಗ್ರತ್ವ ಉಗ್ರವಾದ ಉಗ್ರವಾದವನ್ನ ಮಟ್ಟ ಹಾಕಿ ಜನಶಾಂತಿಯನ್ನ ನೆಮ್ಮದಿಯಾಗಿ ಬಾಳ್ಲಿಕ್ಕೆ ಕೇಂದ್ರ ಸರ್ಕಾರ ಅನುವು ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಕಾಂಗ್ರೆಸ್ ಕಮಿಟಿಯಿಂದ ನಾವು ಏನು ಮಾಡಿದಂತ ಜನತೆ ಏನಿದೆ ಅವ್ರಿಗೆ ಒಂದು ಮುಂಬತ್ತಿಯ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಭಗವಂತ ಚಿರಶಾಂತಿಯನ್ನ ಕೊಡ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಪ್ರತಿಯೊಬ್ಬರಿಗೂ ಗೊತ್ತಿದೆ ನಮ್ಮ ಕಾಶ್ಮೀರದಲ್ಲಿ ಯಾವ ಘಟನೆ ನಡೆದಿದೆ ಅಂತ. ಆ ಘಟನೆ ನಾವೆಲ್ಲ ಸೇರಿ ಖಂಡಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ ಈ ದಿನ ಮರಣ ಹೊಂದಿದಂತ ಎಲ್ಲಾ ಪ್ರತಿಯೊಬ್ಬರಿಗೂ ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಹಾಗೂ ಅವರ ಮನೆಯವರ ದುಃಖವನ್ನು ತೆಗೆದುಹಾಕುವಂತ ಧೈರ್ಯ ಶಕ್ತಿಯನ್ನ ದೇವರವರಿಗೆ ಕರುಣಿಸಲಿ. ಇನ್ನ ಮುಂದೆ ಈ ಅಹಿತಕರವಾದ ಘಟನೆ ಯಾವುದೇ ರೀತಿ ನಡೀಬಾರ್ದು. ಆ ಕೇಂದ್ರ ಸರ್ಕಾರ ಇದನ್ನ ಗಮನ ವಹಿಸಿ ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈ ಅಮಾನವೀಯ ಕೃತ್ಯ ನಡೆಸಿದಂತ ಉಗ್ರಗಾಮಿಗಳಿಗೆ ಯಾರೇ ಆಗಿರ್ಬೋದು, ಅವ್ರನ್ನ ನಮ್ಮ ಇಂಡಿಯಾದ ಸೈನಿಕರು, ನಮ್ಮ ಭಾರತದ ಸೈನಿಕರಿಗೆ ನಾನು ಹೆಮ್ಮೆ ಪಡ್ತೀನಿ. ಅವ್ರು ಒಟ್ಟಾಡ್ಸ್ಕೊಂಡು ಅವ್ರನ್ನ ಹೊಡಿಬೇಕು, ಅವ್ರ ಕೊಲೆ ಮಾಡೋದನ್ನ ನಾವು ನೋಡ್ಲೇಬೇಕು. ಯಾಕೆಂದ್ರೆ ಒಬ್ಬ ಪ್ರಾಣ ತೆಗೆಯೋದು ಎಷ್ಟು ಕಷ್ಟ ಅನ್ನೋದನ್ನ ಆ ಉಗ್ರಗಾಮಿಗಳಿಗೆ ನಮ್ಮ ಭಾರತದ ಸೈನಿಕರು ತೋರಿಸ್ತಾರೆ, ತೋರ್ಸೇ ತೋರಿಸ್ತಾರೆ. ಹಾಗಾಗಿ ನಮ್ಮ ಭಾರತದ ಸೈನಿಕರಿಗೆ ನಮ್ಮ ಎಲ್ಲಾ ಮುಖಂಡರ ಪರವಾಗಿ ಅವರಿಗೊಂದು ನಮನವನ್ನ ತಿಳಿಸಕ್ಕೆ ಇಷ್ಟಪಟ್ಟು ನನ್ನ ಮಾತನ್ನ ಮುಗಿಸ್ತೀನಿ. ಜೈ.